ಕವಿತಾ, ಏ ಕವಿತಾ,
ಅಲ್ಲ ನಾಗೇಶ್, ನಾವು ಎಷ್ಟು ದಿವಸ ಅಂತ ಈ ರೀತಿ ಇರೋದು?
ಇರಲೇಬೇಕು ಕವಿತಾ, ಕಾಲಚಕ್ರ ಉರುಳಿದಂತೆ ನಾವು ಹೀಗೆ ಇರಲೇಬೇಕು. ನೋಡು ಕವಿತಾ, ಇಂದಿನವರೆಗೆ ನಾವು ಮಾಡಿದ ಕೆಲಸ ಸಕ್ಸಸ್ ಆಗ್ತಾ ಇದೆ. ಆದರೆ ಇವತ್ತು ಒಂದು ಬೇಟೆ ಬರ್ತಾ ಇದೆ. ನಾಟಕ ಚೆನ್ನಾಗಿ ಆಡಬೇಕು.
ನೋಡಿ ನಾಗೇಶ್, ಇಲ್ಲಿವರೆಗೂ ನೀವು ಹೇಳ್ದಾಗೆ ಕೇಳಿದೆ, ನನ್ನ ದೇಹವನ್ನು ಕೂಡ ನಿಮಗೆ ಅರ್ಪಿಸಿದೆ. ನಿಮ್ಮನ್ನು ನಂಬಿದೆ ಈ ದಾಸಿಯನ್ನ ಯಾವತ್ತೂ ಕೈ ಬಿಡುವುದಿಲ್ಲ ತಾನೇ?
ಎಂತ ಮಾತು ಹೇಳ್ತೀಯ ಕವಿತಾ? ಈ ನನ್ನ ಪ್ರಾಣ ಹೋದರೂ ಸರಿ, ಈ ನಾಗೇಶ ಗೌಡ ನಿನ್ನ ಕೈ ಎಂದಿಗೂ ಬಿಡೋದಿಲ್ಲ. ಆ ಕವಿತಾ, ಬೇಟೆ ಬರ್ತಾ ಇದೆ, ನೀನು ಒಳಗಡೆ ನಡೆ.
ಸರಿ, ಹಾಗೆ ಆಗ್ಲಿ.
ಹಲೋ ಮಹೇಶ್,
ಹಲೋ ನಾಗೇಶ್,
ಹೇಗಿದ್ದೀರಾ ಮಹೇಶ್? ಆರಾಮಿದ್ದೀರಾ?
ಚೆನ್ನಾಗಿದ್ದೇನೆ ನಾಗೇಶ್.
ಹೇಗೆ ನಡೆದಿದೆ ನಿಮ್ಮ ಬಿಸ್ನೆಸ್?
ಬಿಸ್ನೆಸ್ ಏನೋ ಚೆನ್ನಾಗಿ ನಡೆದಿದೆ ನಾಗೇಶ್. ಆದರೆ ನನ್ನ ತಮ್ಮ ಏನು ಹೇಳಿದ ಗೊತ್ತೇ?
ಏನು ಹೇಳಿದ ಮಹೇಶ್?
ಅಣ್ಣ, ನಾವು ಎಷ್ಟು ಗಳಿಸಿದರೆ ಏನು, ನಮ್ಮ ಮನೆಯಲ್ಲಿ ಒಂದು ಹೆಣ್ಣಿನ ಕೂಗುವೇ ಇಲ್ಲ. ನಾವು ಎಲ್ಲಿಯಾದರೂ ಕನ್ಯೆಯನ್ನು ನೋಡಿ ಮದುವೆ ಆಗೋಣವೆಂದ. ಆಗಲಿ ತಮ್ಮ, ನಮ್ಮ ಮನೆತನಕ್ಕೆ ತಕ್ಕಂತೆ ಶ್ರೀಮಂತರ ಮನೆಯ ಕನ್ಯೆಯನ್ನು ನೋಡಿ ಸಾಕಷ್ಟು ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗೋಣವೆಂದೆ. ಅದಕ್ಕೆ ಅವನು ಒಪ್ಪಲಿಲ್ಲ. ಇಲ್ಲಣ್ಣ, ಬಡವರ ಮನೆಯ ಕನ್ಯೆ ನೋಡಿ ಮದುವೆ ಆಗೋಣವೆಂದ. ಅದಕ್ಕೆ ನಾನು ಒಪ್ಪಲಿಲ್ಲ. ನಮ್ಮ ಮನೆತನಕ್ಕೆ ತಕ್ಕಂತೆ ಸಾಕಷ್ಟು ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗ್ತೇನೆ ಅಂತ ಖಡಾಖಂಡಿತವಾಗಿ ಹೇಳಿಬಿಟ್ಟ ನಾಗೇಶ್.
ಶಬಾಷ್ ಮಹೇಶ್, ಶಬಾಷ್.
ನಿಮ್ಮ ಮನೆತನಕ್ಕೆ ತಕ್ಕ ವರದಕ್ಷಿಣೆ ಬೇಕೇ ಬೇಕು. ಮಹೇಶ, ನನಗೂ ಒಬ್ಬಳು ತಂಗಿ ಇದ್ದಾಳೆ. ನೀನು ಹೂ ಅಂದಿ ಅಂದ್ರೆ ಆ ನನ್ನ ತಂಗಿಯನ್ನು ನಿನ್ನನ್ನು ಕೊಟ್ಟು ಮದುವೆ ಮಾಡ್ತೇನೆ. ಅದು ಎಷ್ಟು ಕೇಳ್ತೀಯ ಕೇಳು, ಅಷ್ಟು ವರದಕ್ಷಿಣೆ ನಾನು ಕೊಡ್ತೀನಿ.
ಏನು, ನಿನಗೂ ಒಬ್ಬಳು ತಂಗಿದ್ದಾಳೆ? ಇಷ್ಟು ದಿನ ಈ ವಿಷಯ ಹೇಳೇ ಇಲ್ವಲ್ಲೋ?
ಹೇಳುವ ಪ್ರಸಂಗವೇ ಬಂದಿರಲಿಲ್ಲ ಮಹೇಶ್. ಮಹೇಶ್, ನನ್ನ ತಂಗಿ ಎಂತವಳು ಗೊತ್ತಾ? ಆ ಬಂಗಾರದಲ್ಲಿ ಕಸರಿರಬಹುದು, ಆದರೆ ನನ್ನ ತಂಗಿಯ ಚರಿತ್ರದಲ್ಲಿಲ್ಲ ಅಪ್ಪಟ ಬಂಗಾರ.
ನಾಗೇಶ್, ನಿಮ್ಮ ತಂಗಿಯನ್ನು ನೋಡುವ ಕಾರ್ಯ ಹಿಂದೆ ಆಗಬಹುದಲ್ಲ?
ಹಾಗೆ ಆಗಲಿ ಮಹೇಶ್. ಕವಿತಾ, ಏ ಕವಿತಾ, ಕುಡಿಯಕ್ಕೆ ಸ್ವಲ್ಪ ನೀರು ತೆಗೆದುಕೊಂಡು ಬಾ.
ತೆಗೆದುಕೊಂಡ.
Kavita, meet my friend Mahesh.
Hello
Hello Kavita. Nagesh, ನಿಮ್ಮ ತಂಗಿ ಬಹು ಸುಂದರವಾಗಿದ್ದಾಳೆ. ಸಂಗೀತವೇನಾದರೂ ಕಲಿತಿರುವಳೆ?
ಕಲಿತಿದ್ದಾಳೆ ಮಹೇಶ್. ಕವಿತಾ, ನನ್ನ ಗೆಳೆಯ ಒಂದು ಹಾಡನ್ನು ಕೇಳಬೇಕಂತ ಆಸೆ ಪಡ್ತಾ ಇದ್ದೇನೆ. ಒಂದು ಹಾಡನ್ನಾದರೂ ಹಾಡು ಹೇಳು.
ಆಯ್ತಣ್ಣ, ಹಾಗೆ ಆಗ್ಲಿ. ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ. ಉಸಿರು ಉಸಿರಾಟವು ಪ್ರಾಣ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ.
ನಾಗೇಶ್, ನಿಮ್ಮ ತಂಗಿಯನ್ನು ಮದುವೆ ಆಗಲು ನನ್ನ ಒಪ್ಪಿಗೆ ಇದೆ. ನೀವು ವಿಚಾರ ಮಾಡಿಕೊಳ್ಳಿ, ಆಮೇಲೆ ನಿಶ್ಚಯ ಕಾರ್ಯವನ್ನು ಇಟ್ಟುಕೊಳ್ಳೋಣ.
ಹಾಗೇ ಆಗಲಿ ಮಹೇಶ್, ನೀನು ಯಾವಾಗ ಹೇಳ್ತೀಯ ಹೇಳು, ಆವಾಗ ಕೊಟ್ಟು ಮದುವೆ ಮಾಡಿಬಿಡ್ತೀನಿ. ನೀನು ಎಷ್ಟು ಕೇಳ್ತೀಯ ಕೇಳು, ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಕೊಟ್ಟು ನನ್ನ ತಂಗಿಯನ್ನು ನಿನ್ನ ಕೈಯಾರ ಒಪ್ಪಿಸಿಬಿಡ್ತೀನಿ.
ಹಾಗೆ ಆಗಲಿ ನಾಗೇಶ್, ಮುಂದಿನ ವಾರದಲ್ಲಿ ಮದುವೆ ಫಿಕ್ಸ್ ಮಾಡೇ ಬಿಡೋಣ.
ಆಯ್ತು ಮಹೇಶ್. ಕವಿತಾ, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಆಯ್ತಣ್ಣ, ಹೋಗಿ ಬಾ.
ಹಾ ಕವಿತಾ, ನನ್ನದು ಅರ್ಜೆಂಟ್ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ.
ಅಯ್ಯೋ, ಯಾವಾಗ ನೋಡಿದ್ರು ಬರೀ ಕೆಲಸ ಕೆಲಸನೇ ಹತ್ತಿರಲ್ಲ, ಈ ಗಂಡಸ್ರ ಚಟನೇ ಹೀಗೆ.
ಅದು ಹಾಗಲ್ಲ ಕವಿತಾ, ನನ್ನ ತಮ್ಮನ ಮದುವೆ ಬಗ್ಗೆ ನಾನು ವಿಚಾರ ಮಾಡಲೇಬೇಕು.
ಅಂದ್ರೇನು ನನಗಿಂತ ನಿಮ್ಮ ತಮ್ಮನೇ ಹೆಚ್ಚಾದ್ರೇನು? ಹೀಗಿದ್ದವರು ಮದುವೆ ಯಾಕೆ ಮಾಡ್ಕೋತೀರಾ?
ನೋಡು ಕವಿತಾ, ಪ್ರೀತಿ ಮಾಡಬೇಕೆಂದು ಮಾಡುವುದಿಲ್ಲ, ಅದು ಹೃದಯದಿಂದ ತಾನೇ ಉತ್ಪತ್ತಿ ಆಗಬೇಕು.
ಇಷ್ಟೊಂದು ತಿಳಿದಿರೋರು ನನ್ನಿಂದ ಯಾಕೆ ದೂರ ಆಗ್ತಾ ಇದ್ದೀರಾ?
ನೋಡು ಕವಿತಾ, ದೂರವಿದ್ದಷ್ಟು ಪ್ರೀತಿ ಹೆಚ್ಚುತ್ತದೆ, ನಾವು ದೂರವಿರಬೇಕು.
ದೂರ ದೂರ ಅಂತ ಎಷ್ಟು ದೂರ ಇರಬೇಕು ಮಹೇಶ್? ಆದಷ್ಟು ಬೇಗ ನಾವಿಬ್ರು ಮದ್ವೆ ಆಗ್ಲೇಬೇಕು.
ನಾನು ಅದನ್ನೇ ಹೇಳುತ್ತಿರುವೆ ನನ್ನ ಚಿನ್ನ.
ನೋಡಿ ಮಹೇಶ್, ನಿಮ್ಮನ್ನು ನೋಡ್ತಾ ಇದ್ರೆ ಆ ಆಕಾಶದ ಚಂದ್ರ ಧರೆಗಿಳಿದು ಬಂದಂತೆ ಭಾಸವಾಗ್ತಾ ಇದೆ ನನಗೆ. ಬಾ.
ಛೇ ಛೇ, ನನಗೆ ಇದೆಲ್ಲ ಇಷ್ಟವಿಲ್ಲ, ನೀನು ದೂರ ನಿಲ್ಲು.
ಛೇ, ನೀನು ಒಬ್ಬ ಗಡ್ಸ. ಪ್ರೀತಿ ಮಾಡ್ದವ್ರಿಗೆ ಇದೆಲ್ಲ ಕಾಮನ್.
ಅದಕ್ಕೆ ನಿಜವಾದ ಪ್ರೀತಿ ಅನ್ನುವುದಿಲ್ಲ ಕವಿತಾ. ಮದುವೆಗಿಂತ ಮೊದಲು ಮಾಡಿದ ಪ್ರೀತಿ ಮದುವೆ ಆದ ಮೇಲೆ ಅಷ್ಟು ರುಚಿ ಇರುವುದಿಲ್ಲ. ಏನೋ ಪ್ರೇಮಕ್ಕಾಗಿ ಒಂದು ಹಾಡು ಹಾಡು ಹೇಳು ಸಾಕಷ್ಟೇ.
ಸರಿ, ಹಾಗೆ ಆಗ್ಲಿ.
ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಈ ಜೀವನ.
ಕೊನೆವರೆಗೂ ಬದುಕಬೇಕು.
ಶಿಲೆಗಳ ಸಂಗೀತನ ಹಾಡುವೆ, ಶಿಲೆಗಳ ಸಂಗೀತನ ಹಾಡುವೆ. ಕೇಳುವ ಗುಡಿಯಲ್ಲಿ ಕೇಶವನೆದುರಲ್ಲಿ, ಕೇಳುವ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ ಶಿಲೆಗಳ ಸಂಗೀತವ ಹಾಡಿದೆ, ಶಿಲೆಗಳ
ಕವಿತಾ, ನಾನು ಹೋಗಿ ಬರುತ್ತೇನೆ.
ಆಯ್ತು, ಹೋಗ್ ಬನ್ನಿ. ಟಾಟಾ.
ಹೋಗು ಹುಚ್ಚು ಪ್ರೇಮಿ, ಹೋಗು. ನಿನಗೇನು ಗೊತ್ತು ಈ ನಾಗೇಶನ ಮೋಡಿ? ಹೊತ್ತ ನೋಡಿ ಕೊತ್ತು ಕೊಯ್ಯುವ ಈ ವಿಷಭರಿತ ಘಟ ಸರ್ಪ ಏನೆಂದು.
ಹಾ ನಾಗೇಶ್, ಹೇಗಿತ್ತು ನನ್ನ ನಾಟಕ?
ನಾಟಕ ತುಂಬಾ ಚೆನ್ನಾಗಿತ್ತು ಕವಿತಾ.
ಹಾ ನಾಗೇಶ್, ನಾನಿನ್ನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗೋದಕ್ಕಿಂತ ಮುಂಚೆ ನಿಮಗೊಂದು ಮಾತು ಹೇಳ.
ಅದೇನಂತ ಧಾರಾಳವಾಗಿ ಹೇಳು.
ಫೂಲ್ ಹೈ ಗುಲಾಬ್ ಕಾ ಉಸೆ सूखने मत देना, फूल है गुलाब का उसे सूखने मत देना. ए नागेश, लड़की हो गरीबी उसे धोखा मत देना. ನಾಗೇಶ್, ನಾನೇನ್ ಬರ್ಲಾ?
Okay, bye.
ಬಾಯ್.
ಏ ಶೆಟ್ಟಿ, ಏ ಶೆಟ್ಟಿ,
ಶರಣ ಶರಣಾರ್ಥರಿ ಗೌಡ್ರ.
ಏ ಶೆಟ್ಟಿ, ನಾವು ಅದ್ರದ್ದು ನಿನಗೆ ಕೇಳಿಸಂಗಿಲ್ಲನಲೇ ಬಡ್ಡಿ ಮಗನ.
ಹ್ಞೂ ರೀ. ಯಾನ್ ನಮಗೆ ಥೋಡೆ ಕೆಲಸ ತಿಳಿದಿರಿ. ಹಂದಿಗೆ 16 ಪೀಳಿ ಅಂದಂಗ ನಮ್ಮ ಕೆಲಸ ಒಂದ ಎರಡು. ಆ ಕಡೆ ಗೌಡ್ತಿನೂ ಒದರ್ತಾಳೆ, ನಿಮ್ಮ ಗೌಡ್ತಿನೂ ಒದರ್ತಾಳೆ. ಅದ್ರಾಗ ನಿನ್ನ ಮನ್ನ ಹುಟ್ಟುದು ಹುಡುಗಿ ಅದನ್ನು ಒದರ್ತದೆ. ಎಲ್ಲಾರಿಗೆ ಸಂಬಳಿಸಿ ಬರ್ಬೇಕಾದ್ರೆ ಬಾಲ್ವಾಡಿ ಮೇಡಮ್ ಆದಂಗೆ ಆಗ್ಯದ್ರಿ ನಾನು ಹಣೆ ಬರ. ಯಾನ್ರಿ ಗೌಡ್ರ ಇದು?
ಅಟ್ಯಾಕ್ ಟೆನ್ಷನ್ ತಗೋತಿಲಿ ಶೆಟ್ಟಿ.
ಹ್ಞೂ ರೀ.
ಇವತ್ತು ನಡಿ ಹೋಗೋನಿ ಕ್ಲಬಿಗೆ.
ಆಟ ಇದು ಹೂಡಿರಿ ಆಟ ನಡ್ರಿ ಅಂದ್ರೆ ಹೋಗೋಣ ಕ್ಲಬ್ಬಿಗೆ ತೋರಿ ಒಂದು.
ಇವತ್ತು ಏನು ಎಂಜಾಯ್ ಮಾಡೋದೈತಿ ಮಾಡು.
ಗೌಡ್ರ, ಎಂಜಾಯ್ ಅನ್ನೋದು ನನ್ನ ಧರ್ಮದಾಗೆ ಇಲ್ರಿ. ಸುಮ್ಮನೆ ನನ್ನ ಕಣ್ಣಿಲ್ ನೋಡೋ ಅಟ್ಟರಿಪ್ಪ, ನಾ ಏನ ಕೈ ಹಾಕಿ ಕುಣ್ಯಾಕಂಡ ಅಲ್ಲಿ ಹೇಳ್ರಿ.
ಹೌದಲೇ ಶೆಟ್ಟಿ, ಕೈ ಹಚ್ಚಿ ಕುಣಿಯಂಗಿಲ್ಲ, ಆದ್ರ ಮೈ ಮೇ ಬಿದ್ರ ಎಟ್ಟ ಲಪುಟ ನನ್ನ ಮಗ ರೀ ಅವ.
ಈ ಮಾತು ಸುಳ್ಳು ರೀ ಗೌಡ್ರ. ಅವ್ರ ಕಾಲು ಬಿದ್ರೆ ಕಾಲು ಗುತ್ತುಗಳ ಮಂದಿ ಇರ್ತದ, ನಾಲ್ಕು ಸನಿನೂ ಹೋಗಲ್ರಪ್ಪ.
ಏಯ್ ನಡಿ,
ಇರೋದೇ ನಿಮ್ಮ ಪಗಾರದಾಗ ದುಡಿಯೋ ಮನುಷ್ಯ ನಂದಿಟ್ಟು ಹಿಂಡಿ ತೊಗೊಂಡು ಹೋದನಂದ್ರ ನಾ ಏನು ಬಗಜಂಡ್ ಬಾಳಿಕೆ ತೊಗೊಂಡು ಹೋಗ್ರಿ.
ನಾ ಇರು ಮಟ್ಟ ನೀನೇ ಕೆದರ್ತಿಲಿ. ಅದು ಏನೈತಿ ಇವತ್ತು ನಡಿ ನೋಡಿ ಬಿಡೋಣ.
ಆಯ್ತು ನೋಡ್ರಿ ಗೌಡ್ರ, ನಡ್ರಿ.